ಚೋಟು, ಯಾರಪ್ಪ ಇದು?
ಇದು ಇದು ಮಮ್ಮಿ.
ಇದು ಯಾಕೆ ಹಿಂಗೆ ರೆಡಿ ಆಗೈತೆ ಮಮ್ಮಿ? ಹ್ಞೂ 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 ಹ್ಞೂ
ಇದು ಅಪ್ಪ, ಇದು ಮಮ್ಮಿ. ಆಮೇಲೆ ಗಣೇಶ, ಇದು ಚಮ್ಮ, ಗಣೇಶ, ಚಮ್ಮ, ಇದು ಇದು ಇದೇನಮ್ಮ?
ಹ್ಞೂ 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 ಇಲ್ಲೇನು ಮಾಡ್ಯಾರೆ?
ಚಕ್ಲಿ ಎಲ್ಲ ಇಕ್ಕೊಡಿ.
ಏನೇನ?
ಆಪಲು ಚಕ್ಲಿ ಎಲ್ಲ ಇಕ್ಕೊಡಿ.
ಯಾಕೆ ಇಕ್ಕವ್ರಂಗೆ?
ಮಮ್ಮಿಗೆ ಅಂತ.
ಮಮ್ಮಿಗ?
ಹ್ಞೂ.
ಏನು ಮಾಡ್ಯಾರ ಮಮ್ಮಿಗೆ?
ಮಮ್ಮಿಗೆ ಆರೆಂಜ್ ಚಕ್ಲಿ ಎಲ್ಲ ಇಕ್ಕೊಡಿ.
ಎಲ್ಲಿ ಇಕ್ಕವ್ರೆ?
ಎಂತ ತಿಂಗುತ್ತೆ ಇಲ್ಲಿ.
ಹ್ಞೂ
ಆಮೇಲೆ ಇಲ್ಲಿ ಮುಟ್ಕೊತಿದ್ದ ಅಪ್ಪ, ನಮ್ಮಪ್ಪ.
ಹ್ಞೂ ಯಾರು? ನಿಮ್ಮಪ್ಪ?
ಇಲ್ಲಿ ಅಚ್ಚಿ ಅಚ್ಚಿ.
ಹಾಂ ಹಾಂ. ಆಮೇಲೆ
ಆಮೇಲೆ ಇದು ಅಚ್ಚಿ.
ಇದ್ಯಾರಿದು?
ಅದು ದೊಡ್ಡಮ್ಮ.
ಇದ್ಯಾರು?
ಇದು ಅತ್ತೆ.
ಹ್ಞೂ
ಆಮೇಲೆ
ಹ್ಞೂ
ಇದು ಅಮ್ಮ.
ಯಾರಮ್ಮ? ನೀನೆಲ್ಲಿ?
ನಾನು ಹೊಟ್ಟೆ ಒಳಗಿದ್ದೀನಿ.
<laughs> ಯಾರು ಹೇಳ್ಕೊಟ್ಟಿದ್ದು?
ನಮ್ಮಪ್ಪ.
ಹಾಂ,
ಇದ್ಯಾರು ಇದು?
ಇದ್ಯಾರಿದು?
ಅದು ಇದು ಗೊತ್ತಿಲ್ಲ.
ಆಂಟಿ, ಸುಷ್ಮಿತಾ ಆಂಟಿ ಬಂದಿತ್ತಲ್ಲ.
ಹ್ಮ್ ತುಪ್ಪಿಕ್ಕ.
ಹ್ಞೂ
ಇಲ್ಲ ಅಜ್ಜಿ.
ಹಾಂ, ಅಜ್ಜಿ.
ಅಜ್ಜಿ. ಮಾಮ ಮಾಮ ಮಾಮ.
ಇದ್ಯಾರು? ಹಾಂ, ಇದು
ಇದು ಬಡ್ಡ ಬಡ್ಡ ಬಡ್ಡ.
ಇಲ್ಲಿ ಇಲ್ಲಿ ಇದ್ಯಾರು?
ಗೊತ್ತಿಲ್ಲ.
ಏಯ್, ಕರೆಕ್ಟ ನೋಡಿಲ್ಲಿ.
ಹ? ಆಂಟಿ.
ಹಾಂ, ಮತ್ತೆ ಇದ್ಯಾರಿದು?
ಇದು ಇದು ಗೊತ್ತಿಲ್ಲ.
ಆಹಾ, ಇದ್ಯಾರು?
ಇದು ಗೊತ್ತಿಲ್ಲ.
ಆಹಾ, ಇದ್ಯಾರು?
ಇದು ಅಣ್ಣ.
ಹಾಂ, ಮತ್ತೆ ಇದ್ಯಾರು?
ದೊಡ್ಡಪ್ಪ.
ಹಾಂ, ಇದು?
ಇದು ಗೊತ್ತಿಲ್ಲ.
ಆಹಾ, ದೊಡ್ಡಮ್ಮ.
ದೊಡ್ಡಮ್ಮ.
ಹ್ಞೂ, ಇದ್ಯಾರು?
ಇದಪ್ಪ.
ಏ, ಅಪ್ಪ ಅಲ್ಲ.
ಹ?
ಹ್ಞೂ ಹ್ಞೂ ಯಾರೋ ಒಯ್ಯ.
ಅಪ್ಪ ಅಪ್ಪ.
ಏ, ಅಪ್ಪ ಅಲ್ಲ.
ಪಟ್ಟ.
ಹ್ಞೂ ನನ್ನ ಮಗಳು ನನ್ನ ಸೀಮಂತದ ಆಲ್ಬಂಬು ವಿಡಿಯೋ ನೋಡ್ಬಿಟ್ಟು ಯಾರ್ಯಾರು ಅಂತ ಕಂಡುಹಿಡಿತಾವಳು ನೋಡಿ. ಇದೆಲ್ಲ ಒಂದು sweet memories. ನನ್ನ ಮಗಳು ಹೊಟ್ಟೆ ಒಳಗೆ ಅವಳಂತೆ. ಇವಾಗ ಆಲ್ಬಮ್ ಎಂತಕ್ಕೋ ತೆಗ್ದೆ, ನನ್ನ ಮಗಳಿಗೆ ತೋರಿಸಿರ್ಲೇ ಇಲ್ಲ, ಫಸ್ಟ್ ಟೈಮ್ ತೋರಿಸ್ತಾ ಇರೋದು ಇದನ್ನು. ನೋಡಿ ಖುಷಿ ಪಡ್ತಾ ಇದ್ದಾಳೆ. ಚೆನ್ನಾಗೈತಾ ಮಮ್ಮಿ? ಹೆಂಗೈತೆ? ಹಾಂ, ಹ್ಞೂ ಇದ್ಯಾರು?
ಇದು ಇದು ಮಮ್ಮಿ.
ಹ್ಞೂ
ಆಮೇಲೆ ಇದು ಯಾರೋ ಅಯ್ಯ.
ಒಯ್ಯನಾ?
ಅಪ್ಪ ಅಪ್ಪ.
ಚೆನ್ನಾಗೈತಾ ಡ್ಯಾಡಿ? ಅಯ್ಯೋ ಪಪ್ಪಿ, ಡ್ಯಾಡಿ ಚೆನ್ನಾಗೈತಾ, ಮಮ್ಮಿ ಚೆನ್ನಾಗೈತಾ?
ಮಮ್ಮಿ.
ಡ್ಯಾಡಿ?
ಚೆನ್ನಾಗಿತ್ತಲ್ಲ.
ಡ್ಯಾಡಿನೂ ಚೆನ್ನಾಯ್ತಾ?
ಇಲ್ಲಿ ಇಲ್ಲಿ.
ಇಲ್ಲಿ ಖುಷಿ ಆಯ್ತಾ ನಿಂಗೆ? ಅಷ್ಟೇ.
ಅಷ್ಟೇ.
ಎತ್ತಿಡೋಣ, ಡ್ಯಾಡಿ ಬಂದಾಗ ತೋರ್ಸೋಣ, ಓಕೆನಾ?
ಹ್ಮ್. ತಡಿ ತಡಿ.
ಹ್ಞೂ. ಹ್ಞೂ.
ನಾನು ನಾನು ನೋಡ್ತೀನಿ.
ನೋಡಾಯ್ತು ಮಗ್ನೆ, ಸಾಕು, ಗಲೀಜಾಗ್ಬಿಡುತ್ತೆ ನೋಡಿ, ಇಲ್ಲೆಲ್ಲ ಹೆಂಗಾಗೈತೆ.
ಇದು ನಾನು.
ಗಲೀಜಾಗುತ್ತೆ, ಬೇಡ, ಸಾಕು, ಓಕೆನಾ?
ತಡಿ.
ಹ್ಞೂ, ಓಕೆ.